ಸುಮಾರು ಎರಡು ವರ್ಷಗಳ ಹಿಂದೆ ಎಸ್ ಡಿ ಪಿ ಐ ಮತ್ತು ಪಿ ಐ ಮತಾಂಧ ಸಂಘಟನೆಗಳಿಂದ ಹತ್ಯೆಯಾಗಿರತಕ್ಕಂಥ ಪ್ರವೀಣ್ ಪೂಜಾರಿ ಅವರ ಆ ಹತ್ಯೆಯ ಪ್ರಮುಖ ಆರೋಪಿ ಮುಸ್ತಾಫಾ ಪೈಚಾರ ಅನ್ನತಕ್ಕಂಥ ವ್ಯಕ್ತಿಯನ್ನು ಇವತ್ತು ಎನ್ಐಎ ತನಿಖಾ ಸಂಸ್ಥೆ ಬಂಧಿಸಿದೆ ನಾನು ಪ್ರಥಮವಾಗಿ ಎನ್ ಐ ಎ ಅಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮುಂದಿನ ದಿವಸಗಳಲ್ಲಿ ಈ ರೀತಿಯ ಘಟನೆಗಳು ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿ ಆಗಬಾರದು ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡತಕ್ಕಂತಹ ಮತ್ತು ವಿಕೃತ ಮನೋಭಾವದ ಮುಖಾಂತರ ಭಯೋತ್ಪಾದನೆಯ ಕೃತ್ಯವನ್ನ ಮಾಡಿರತಕ್ಕಂತಹ ಈ ಹತ್ಯೆ ಹಿಂದೆ ಇರತಕ್ಕಂತಹ ಆರೋಪಿಗಳಿಗೆ ಮರಣದಂಡನೆಯನ್ನ ವಿಧಿಸಬೇಕು ಮತ್ತು ಉಳಿದಿರತಕ್ಕಂತಹ ಆರೋಪಿಗಳನ್ನ ಕೂಡ ತಕ್ಷಣ ಬಂಧಿಸಬೇಕು ಅನ್ನತಕ್ಕಂತಹ ಆಗ್ರಹವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಎನ್ ಐ ತನಿಖಾಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ